ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ವಿಡಿಯೋದಲ್ಲಿ ಸಾಧಿತ ನಾಮಪ್ರಕೃತಿ ಹಾಗಂದರೆ ಏನು, ಅದರಲ್ಲಿ ಬರುವಂತಹ ಕೃದಂತಗಳು, ಅದರ ಅರ್ಥ ಮತ್ತು ವಿಧಗಳನ್ನು ಉದಾಹರಣೆಯ ಸಮೇತ ನಿಮಗೆ ತಿಳಿಸ್ಕೊಡ್ತೀನಿ. ಸಾಧಿತ ನಾಮ ಪ್ರಕೃತಿಗಳು ಹೇಗಾಗ್ತವೆ, ಕೃದಂತ ನಾಮಪದಗಳು ಹೇಗೆ ರಚನೆ ಆಗ್ತವೆ ಅನ್ನುವಂತಹ ವಿಚಾರವನ್ನು ನಾನು ಈಗ ನಿಮಗೆ ಉದಾಹರಣೆಯ ಸಮೇತ ವಿವರಿಸ್ತೀನಿ. ಇಲ್ಲಿ ಗಮನಿಸಿ, ಧಾತುಗಳಿದೆ. ಯಾವ್ಯಾವುದಿದೆ ಧಾತುಗಳು? ಮಾಡು, ಹೋಗು, ತಿನ್ನು, ಬರೆ. ಧಾತು ಅಂದರೆ ನಿಮಗೆ ಗೊತ್ತಿದೆ. ಏನು ಧಾತು ಅಂದರೆ? ಕ್ರಿಯಾಪದದ ಮೂಲ ರೂಪ. ಪಕ್ಕದಲ್ಲಿ ಕ್ರಿಯಾಪದಗಳಿದೆ. ಮಾಡು ಧಾತುವಿಗೆ ಒಂದು ಕ್ರಿಯಾಪದ ಇದೆ ನೋಡಿ, ಮಾಡಿದನು. ಹೋಗು ಹೋಗುವನು, ತಿನ್ನು ತಿನ್ನುತ್ತಾನೆ, ಬರೆ ಬರೆಯುವನು. ಹೇಗಾಗುತ್ತೆ ಕ್ರಿಯಾಪದ ಅನ್ನುವಂಥದ್ದು ನಿಮಗೆ ಕ್ರಿಯಾಪದ ಪ್ರಕರಣದಲ್ಲಿ ಹೇಳಿದ್ದೀನಿ. ಆದರೆ ಇಲ್ಲೊಂದು ಸಲ ನಿಮಗೆ ನೆನಪು ಮಾಡ್ತೀನಿ ನೋಡಿ. ಇಲ್ಲಿ ಕಾಲಸೂಚಕ ಪ್ರತ್ಯಯಗಳು ಗೊತ್ತಿದೆ ನಿಮಗೆ. ಯಾವ್ಯಾವುದು ಕಾಲಸೂಚಕ ಪ್ರತ್ಯಯಗಳು? ವರ್ತಮಾನ ಕಾಲಕ್ಕೆ ಉತ್ತ, ಭೂತಕಾಲಕ್ಕೆ ದ, ಭವಿಷ್ಯತ್ ಕಾಲಕ್ಕೆ ಉವ. ಅದರ ಜೊತೆಯಲ್ಲಿ ಆಖ್ಯಾತ ಪ್ರತ್ಯಯಗಳು ಸೇರಿ ಕ್ರಿಯಾಪದಗಳಾಗುತ್ತೆ. ಧಾತುಗಳಿಗೆ ಕಾಲಸೂಚಕ ಪ್ರತ್ಯಯಗಳು ಮತ್ತು ಆಖ್ಯಾತ ಪ್ರತ್ಯಯಗಳು ಸೇರಿ ಏನಾಗುತ್ತೆ? ಕ್ರಿಯಾಪದಗಳಾಗುತ್ತೆ. ಅದನ್ನು ನೆಕ್ಸ್ಟ್ ನೋಡಿ, ಅಲ್ಲಿ ಕೃದಂತ ನಾಮ ಪ್ರಕೃತಿ ಇದೆ. ಯಾವ್ಯಾವುದಿದೆ ಅಲ್ಲಿ? ಮಾಡಿದ, ಹೋಗುವ, ತಿನ್ನುವ, ಬರೆಯುವ ಅಂತ ಇದೆ. ಆ ಕೃದಂತ ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿದ್ರೆ ಕೃದಂತ ನಾಮಪದಗಳಾಗ್ತವೆ. ಅದು ಹೇಗೆ ಅನ್ನುವಂಥದ್ದನ್ನು ಈಗ ವಿವರವಾಗಿ ನಿಮಗೆ ಹೇಳ್ತೀನಿ ನೋಡಿ. ಇಲ್ಲಿ ಯಾವ ಧಾತುಗಳಿದೆ? ಮಾಡು, ಹೋಗು, ತಿನ್ನು, ಬರೆ. ಇವುಗಳು ಧಾತುಗಳು ಅಂತ ನಿಮಗೆ ಹೇಳಿದ್ದೀನಿ. ಮುಂದೆ ಇದೆ ನೋಡಿ ಇಲ್ಲಿ, ಮಾಡಿದ, ಹೋಗುವ, ತಿನ್ನುವ, ಬರೆಯುವ ಅನ್ನುವಂತಹ ಪದಗಳಿದೆ. ಇವುಗಳಲ್ಲಿ ಮಾಡುಗೆ ದ ಎನ್ನುವಂತಹ ಒಂದು ಪ್ರತ್ಯಯ ಇದೆ, ಅದರ ಮುಂದೆ ಆ ಎನ್ನುವಂತಹ ಒಂದು ಕೃತ್ ಪ್ರತ್ಯಯ ಇದೆ. ಅದು ಸೇರಿ ಮಾಡಿದ ಆಗಿದೆ. ಹೋಗು ಪ್ಲಸ್ ವ ಪ್ಲಸ್ ಅ ಹೋಗುವ, ತಿನ್ನು ಪ್ಲಸ್ ವ ಪ್ಲಸ್ ಅ ತಿನ್ನುವ, ಬರೆ ಪ್ಲಸ್ ಉವ ಪ್ಲಸ್ ಅ ಬರೆಯುವ, ಹೀಗೆ ಅವು ರಚನೆಯಾಗಿದೆ. ಇವು ಎಲ್ಲ ಕಡೆನಲ್ಲೂ ನೋಡಿ ಕೊನೆಯಲ್ಲಿ ಆ ಎನ್ನುವಂತಹ ಒಂದು ಪ್ರತ್ಯಯ ಇದೆ. ಮಧ್ಯದಲ್ಲಿ ಏನು ಬಂದಿದೆ? ಅದು ದಾ ಬಂದಿದೆ ಅಥವಾ ವಾ ಬಂದಿದೆ ಅಥವಾ ಹೂವ ಬಂದಿದೆ. ಈ ಪ್ರತ್ಯಯಗಳನ್ನು ಹೊಂದಿರುವಂತಹ ಒಂದು ಧಾತುಗಳು ಏನಾಗಿವೆ? ಮಾಡಿದ, ಹೋಗುವ, ತಿನ್ನುವ, ಬರೆಯುವ ಈ ರೂಪಗಳನ್ನು ನಾವು ಪಡ್ಕೊಂಡು ನಾಮಪ್ರಕೃತಿಗಳಾಗಿವೆ. ಇವುಗಳನ್ನು ನಾವು ಕೃದಂತ ನಾಮಪ್ರಕೃತಿಗಳು ಅಂತ ಹೇಳಿ ಕರಿತೀವಿ.
ಈ ಕೃದಂತ ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳಿದೆ. ಯಾವ್ಯಾವುದು ವಿಭಕ್ತಿ ಪ್ರತ್ಯಯಗಳು? ಉ, ಅನ್ನು, ಇಂದ, ಗೆ ಇವೆಲ್ಲವನ್ನ ನಾವು ಸೇರಿಸಿದಾಗ ಕೃದಂತ ನಾಮಪದಗಳಾಗ್ತವೆ. ಇದನ್ನು ನಾವೇನಂತ ಕರಿತೀವಿ? ಸಾಧಿತ ನಾಮಗಳು ಅಂತ ಹೇಳಿ ಕರಿತೀವಿ. ಈಗ ನಾವು Krudantha ಹಾಗಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಧಾತುಗಳಿಗೆ ಆ ಎನ್ನುವಂತಹ ಕೃತ್ ಪ್ರತ್ಯಯ ಸೇರಿ ಆಗುವಂತಹ ಪದವನ್ನು ನಾವೇನಂತ ಕರಿತೀವಿ? Krudantha ಅಂತ ಹೇಳಿ ಕರಿತೀವಿ. ಇದಕ್ಕೆ ಮತ್ತೊಂದು ಹೆಸರು ಇದೆ, ಏನದು? Krunnama. ನೀವೊಂದ್ಸಲ ಹೇಳಿ, Krudantha ಅಂದರೆ ಏನು? ಧಾತುಗಳಿಗೆ ಆ ಕೃತ್ ಪ್ರತ್ಯಯಗಳು ಸೇರಿ ಆದಂತಹ ಪದವನ್ನು ನಾವು Krudantha ಅಂತ ಹೇಳಿ ಕರಿತೀವಿ. ಇದಕ್ಕೆ ಇನ್ನೊಂದು ಹೆಸರಿದೆ, ಏನದು? Krunnama. ಕೃದಂತದಲ್ಲಿ ಎಷ್ಟು ವಿಧಗಳಿವೆ ಅದನ್ನು ತಿಳ್ಕೋಬೇಕು ನಾವು. ಕೃದಂತದಲ್ಲಿ ಎಷ್ಟು ವಿಧಗಳಿವೆ? ಮೂರು ವಿಧಗಳಿವೆ. ಯಾವ್ಯಾವುದದು? ಕೃದಂತನಾಮ, Krudantha Bhavanama, ಕೃದಂತಾವ್ಯಯ. ನೀವೊಮ್ಮೆ ಹೇಳಿ, ಕೃದಂತನಾಮ, Krudantha Bhavanama, ಕೃದಂತಾವ್ಯಯ. ಕೃದಂತದಲ್ಲಿ ಮೂರು ವಿಧಗಳಿದೆ. ಈಗ ಮೊದಲನೇದು ಯಾವುದು? ಕೃದಂತನಾಮ. ಹಾಗಂದ್ರೆ ಏನು ಅಂತ ತಿಳ್ಕೊಳ್ಳೋಣ ನಾವು. ಧಾತುಗಳಿಗೆ ಕರ್ತೃ ಮೊದಲಾದ ಅರ್ಥದಲ್ಲಿ ಸಾಮಾನ್ಯವಾಗಿ ಆ ಎಂಬ ಕೃತ್ ಪ್ರತ್ಯಯ ಸೇರಿ ಆಗುವಂತಹ ಪದಗಳನ್ನು ನಾವು ಕೃದಂತ ನಾಮಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆ ನೋಡಿಲಿ, ಮಾಡಿದ, ತಿನ್ನುವ, ನಡೆಯುವ, ಓಡಿದ ಇತ್ಯಾದಿ. ನೀವೊಮ್ಮೆ ಹೇಳಿ, ಕೃದಂತನಾಮ ಅಂದರೆ ಏನು? ಧಾತುಗಳಿಗೆ ಕರ್ತೃ ಮೊದಲಾದ ಅರ್ಥದಲ್ಲಿ ಸಾಮಾನ್ಯವಾಗಿ ಆ ಎಂಬ ಕೃತ್ ಪ್ರತ್ಯಯ ಸೇರಿ ಆಗುವಂತಹ ಪದಗಳೇನಿದೆ ಅವುಗಳನ್ನು ನಾವು ಕೃದಂತ ನಾಮಗಳು ಅಂತ ಹೇಳಿ ಕರಿತೀವಿ. ನಾವು ಈಗ ವರ್ತಮಾನ ಕೃದಂತದ ಬಗ್ಗೆ ತಿಳ್ಕೊಳ್ಳೋಣ. ವರ್ತಮಾನ ಕೃದಂತ ಹಾಗಂದ್ರೆ ಏನು? ಧಾತು ಮತ್ತು ಕೃತ್ ಪ್ರತ್ಯಯಗಳ ನಡುವೆ. ಇಲ್ಲಿ ಉದಾಹರಣೆ ಏನು ನೋಡಿ, ಯಾವುದಿದೆ ಧಾತು? ಓಡು ಅನ್ನುವಂಥದ್ದು ಧಾತು. ಕೃತ್ ಪ್ರತ್ಯಯ ಹಾಗಂದ್ರೆ ಯಾವುದು? ಆ ಇದೆ ನೋಡಿ ಅದು. ಅವೆರಡರ ಮಧ್ಯದಲ್ಲಿ ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ ಯಾವುದು? ವಾ ಅಥವಾ ಉವ ಎನ್ನುವಂತಹ ಪ್ರತ್ಯಯಗಳು ಸೇರಿ ಆದಂತಹ ಪ್ರಾತಿಪದಿಕಗಳನ್ನು ನಾವು ಅಥವಾ ನಾಮ ಪ್ರಕೃತಿಗಳನ್ನು ವರ್ತಮಾನ ಕೃದಂತಗಳು ಅಂತ ಹೇಳಿ ಕರಿತೀವಿ. ಪ್ರಾತಿಪದಿಕ ಅಂದರೂ ಒಂದೇನೆ, ನಾಮ ಪ್ರಕೃತಿ ಅಂದರೂ ಒಂದೇನೆ. ಉದಾಹರಣೆಯನ್ನು ನೋಡಿ, ಓಡು ಪ್ಲಸ್ ವ ಪ್ಲಸ್ ಅ ಓಡುವ, ಬಾಳು ಪ್ಲಸ್ ವ ಪ್ಲಸ್ ಅ ಬಾಳುವ, ಬರೆ ಪ್ಲಸ್ ಉವ ಪ್ಲಸ್ ಅ ಬರೆಯುವ. ಈ ಉದಾಹರಣೆಯನ್ನು ನೋಡಿ, ನೀವು ಅಲ್ಲಿ ವ್ಯಾಖ್ಯಾನವನ್ನು ನೋಡಿ. ಧಾತು ಮತ್ತು ಕೃತ್ ಪ್ರತ್ಯಯಗಳ ನಡುವೆ ಓಡು ಅನ್ನುವಂತಹ ಧಾತು ಇದೆ, ಕೃತ್ ಪ್ರತ್ಯಯಗಳ ಮಧ್ಯದಲ್ಲಿ ವಾ ಇದೆ. ಓಡು ಆ ಮಧ್ಯದಲ್ಲಿ ವಾ ಇದೆ, ಬಾಳು ಪ್ಲಸ್ ಆ ಅದರ ಮಧ್ಯದಲ್ಲಿ ವಾ ಇದೆ, ಬರೆ ಪ್ಲಸ್ ಆ ಮಧ್ಯದಲ್ಲಿ ಉವ ಇದೆ. ಆ ಮಧ್ಯದಲ್ಲಿ ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ ಯಾವುದು? ವಾನಾದರೂ ಬರ್ಬೋದು, ಉವಾನಾದರೂ ಬರ್ಬೋದು. ಬಂದು ಅದು ಒಂದು ನಾಮಪ್ರಕೃತಿಯಾಗತ್ತೆ. ಅದನ್ನು ನಾವೇನಂತ ಕರಿತೀವಿ? ವರ್ತಮಾನ ಕೃದಂತ ಅಂತ ಹೇಳಿ ಕರಿತೀವಿ. ನೀವೊಂದ್ಸಲ ಹೇಳಿ, ವರ್ತಮಾನ ಕೃದಂತ ಹಾಗಂದ್ರೆ ಏನು? ಧಾತು ಮತ್ತು ಕೃತ್ ಪ್ರತ್ಯಯಗಳ ನಡುವೆ ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ ವಾ ಅಥವಾ ಉವಾ ಪ್ರತ್ಯಯಗಳು ಸೇರಿ ಆದಂತಹ ಪ್ರಾತಿಪದಿಕಗಳನ್ನು ಅಥವಾ ನಾಮ ಪ್ರಕೃತಿಗಳನ್ನು ವರ್ತಮಾನ ಕೃದಂತ ಅಂತ ಹೇಳಿ ಕರಿತೀವಿ. ಉದಾಹರಣೆ, ಓಡು ಪ್ಲಸ್ ವಾ ಪ್ಲಸ್ ಅ ಓಡುವ, ಬಾಳು ಪ್ಲಸ್ ವಾ ಪ್ಲಸ್ ಅ ಬಾಳುವ, ಬರೆ ಪ್ಲಸ್ ಉವ ಪ್ಲಸ್ ಅ ಬರೆಯುವ. ಇಲ್ಲಿ ಪ್ರಾತಿಪದಿಕ ಅಂತ ಅಂದರೆ ಪ್ರತ್ಯಯ ಇಲ್ಲದೆ ಇರುವಂತಹ ಪದ, ಧಾತು ಅಲ್ಲದೆ ಇರುವಂತಹ ಪದ. ಇಲ್ಲಿ ನೋಡಿ, ಓಡುವ, ಬಾಳುವ, ಬರೆಯುವ ಅನ್ನುವಂತಹ ಪದಗಳೇನಿದೆ ಇವು ಧಾತುಗಳಲ್ಲ. ಹಾಗಂತ ಅಲ್ಲಿ ಮುಂದೆ ವಿಭಕ್ತಿ ಪ್ರತ್ಯಯಗಳು ಕೂಡ ಇಲ್ಲ. ಇವುಗಳನ್ನು ನಾವು ಏನಂತ ಕರಿತೀವಿ? ಪ್ರಾತಿಪದಿಕಗಳು ಅಂತ ಹೇಳಿ ಕರಿತೀವಿ. ಭೂತಕೃದಂತ ಹಾಗಂದ್ರೇನು? ಧಾತು ಹಾಗೂ ಕೃತ್ ಪ್ರತ್ಯಯಗಳ ನಡುವೆ ಭೂತಕಾಲ ಸೂಚಕ ಪ್ರತ್ಯಯ ಯಾವುದು? ದ. ಈ ಪ್ರತ್ಯಯ ಸೇರಿ ಆದಂತಹ ಪ್ರಾತಿಪದಿಕಗಳನ್ನು ಅಥವಾ ನಾಮ ಪ್ರಕೃತಿಗಳನ್ನು ನಾವು ಭೂತಕೃದಂತ ಅಂತ ಹೇಳಿ ಕರಿತೀವಿ. ಉದಾಹರಣೆ ನೋಡಿ, ಓಡು ಪ್ಲಸ್ the plus ಅ ಓಡಿದ, ಬಾಳು ಪ್ಲಸ್ the plus ಅ ಬಾಳಿದ, ಬರೆ ಪ್ಲಸ್ the plus ಅ ಬರೆದ. ಭೂತಕೃದಂತ ಅಂತ ಹೇಳಿದ್ರೆ ಏನು ಅನ್ನುವಂಥದ್ದು ನಿಮ್ಗೆ ಈಗ ಅರ್ಥ ಆಗಿದೆ. ಧಾತು ಮತ್ತು ಕೃತ್ ಪ್ರತ್ಯಯಗಳ ನಡುವೆ ಭೂತಕಾಲ ಸೂಚಕ ಪ್ರತ್ಯಯ ಯಾವುದು? ದ ಪ್ರತ್ಯಯ ಸೇರಿ ಆಗುವಂತಹ ಪದಗಳೇನಿದೆ ಅಥವಾ ನಾಮಪ್ರಕೃತಿಗಳೇನಿದೆ ಅವುಗಳನ್ನು ನಾವು ಭೂತ ಕೃದಂತಗಳು ಅಂತ ಹೇಳಿ ಕರಿತೀವಿ. ನಿಷೇಧ ಕೃದಂತ ಹಾಗಂದ್ರೆ ಏನು? ಧಾತು ಮತ್ತು ಕೃತ್ ಪ್ರತ್ಯಯಗಳ ನಡುವೆ ನಿಷೇಧಾರ್ಥಕ ಸೂಚಕ ಪ್ರತ್ಯಯ ಯಾವುದು? ಅದ ಪ್ರತ್ಯಯ ಸೇರಿ ಆದಂತಹ ಪ್ರಾತಿಪದಿಕಗಳನ್ನು ಅಥವಾ ನಾಮ ಪ್ರಕೃತಿಗಳನ್ನು ನಿಷೇಧ ಕೃದಂತ ಅಂತ ಹೇಳಿ ಕರಿತೀವಿ. ಉದಾಹರಣೆ ನೋಡಿ, ಓಡು ಪ್ಲಸ್ ಅದ ಪ್ಲಸ್ ಅ ಓಡದ, ಬಾಳು ಪ್ಲಸ್ ಅದ ಪ್ಲಸ್ ಅ ಬಾಳದ, ಬರೆ ಪ್ಲಸ್ ಅದ ಪ್ಲಸ್ ಅ ಬರೆಯದ.
ಇಲ್ಲಿ ನಿಮಗೆ ಕೃತ್ ಪ್ರತ್ಯಯ ಯಾವುದು ಅಂತ ಗೊತ್ತಾಗಿದೆ. ಯಾವುದು ಕೃತ್ ಪ್ರತ್ಯಯ? ಆ ಅನ್ನುವಂಥದ್ದು. ಧಾತು ಮತ್ತು ಕೃತ್ ಪ್ರತ್ಯಯಗಳ ನಡುವೆ ನಿಷೇಧಾರ್ಥಕ ಸೂಚಕ ಪ್ರತ್ಯಯ ಅದ ಎನ್ನುವಂತಹ ಪ್ರತ್ಯಯ ಸೇರಿ ಆದಂತಹ ನಾಮಪ್ರಕೃತಿಗಳನ್ನು ಅಥವಾ ಪ್ರಾತಿಪದಿಕಗಳನ್ನು ನಾವು ನಿಷೇಧ ಕೃದಂತ ಅಂತ ಹೇಳಿ ಕರಿತೀವಿ. ಈಗ ನಾವು ಯಾವ್ದು ತಿಳ್ಕೋಬೇಕು? ಕೃದಂತ ಭಾವನಾಮ, ಅದರ ಬಗ್ಗೆ ತಿಳ್ಕೋಬೇಕು. ಏನು ಹಾಗಂದರೆ ಧಾತುಗಳಿಗೆ ಭಾವಾರ್ಥದಲ್ಲಿ ವಿಕೆ, ಇಕೆ, ಗೆ, ಇಗೆ, ತ, ಅಲು, ಎ, ಅಕೆ, ಅತೆ, ವಳಿ, ಟ, ಇತ, ಅವು, ಉ, ಉದು, ಕೆ, ತೇ, ಪು, ವಳಿಕೆ ಮುಂತಾದಂತಹ ಪ್ರತ್ಯಯಗಳು ಸೇರಿ ಆದಂತಹ ಪ್ರಾತಿಪದಿಕಗಳನ್ನು ನಾವು ಏನಂತ ಕರಿತೀವಿ? ಕೃದಂತ ಭಾವನಾಮ ಅಂತ ಹೇಳಿ ಕರಿತೀವಿ. ಉದಾಹರಣೆ ನೋಡಿ, ಮಾಟ, ತಿನ್ನುವಿಕೆ, ನಡೆತ, ಓಟ. ಈಗ ನಾವು ಪ್ರತಿಯೊಂದು ಪ್ರತ್ಯಯಕ್ಕೂ ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ನೋಡಿ, ಭಾವಾರ್ಥದಲ್ಲಿ ಅಂಜುವುದರ ಭಾವ, ಧಾತು ಯಾವ್ದು ಬರುತ್ತೆ ಅಲ್ಲಿ? ಅಂಜು. ಕೃತ್ ಪ್ರತ್ಯಯ ಯಾವುದು? ಈಕೆ. ಕೃದಂತ ಭಾವನಾಮ ಅಂಜಿಕೆ. ನಂಬುವುದರ ಭಾವ ನಂಬು ಪ್ಲಸ್ ಈಕೆ ನಂಬಿಕೆ. ಬಾಳುವುದರ ಭಾವ ಬಾಳು ಪ್ಲಸ್ ವಿಕೆ ಬಾಳುವಿಕೆ. ಬರೆಯುವುದರ ಭಾವ ಬರೆ ಪ್ಲಸ್ ವಿಕೆ ಬರೆಯುವಿಕೆ. ತಿನ್ನುವುದರ ಭಾವ ತಿನ್ನು ಪ್ಲಸ್ ಈಕೆ ತಿನ್ನುವಿಕೆ. ಉಡುವುದರ ಭಾವ ಉಡು ಪ್ಲಸ್ ಗೆ ಉಡುಗೆ. ತೊಡುವುದರ ಭಾವ ತೊಡು ಪ್ಲಸ್ ಗೆ ತೊಡುಗೆ. ಕೊರೆಯುವುದರ ಭಾವ ಕೊರೆ ಪ್ಲಸ್ ತ ಕೊರೆತ. ನಡೆಯುವುದರ ಭಾವ ನಡೆ ಪ್ಲಸ್ ಅತೆ ನಡತೆ. ಓಡುವುದರ ಭಾವ ಓಡು ಪ್ಲಸ್ ಟ ಓಟ. ನೋಡುವುದರ ಭಾವ ನೋಡು ಪ್ಲಸ್ ಟ ನೋಟ. ಮಾಡುವುದರ ಭಾವ ಮಾಡು ಪ್ಲಸ್ ಟ ಮಾಟ. ಒಪ್ಪುವುದರ ಭಾವ ಒಪ್ಪು ಪ್ಲಸ್ ಇತ ಒಪ್ಪಿತ. ದಣಿಯುವುದರ ಭಾವ ದಣಿ ಪ್ಲಸ್ ವು ದಣಿವು. ನಗುವುದರ ಭಾವ ನಗು ಪ್ಲಸ್ ಉದು ನಗುವುದು. ತಿನ್ನುವುದರ ಭಾವ ತಿನ್ನು ಪ್ಲಸ್ ಉದು ತಿನ್ನುವುದು. ಮೊಳೆಯುವುದರ ಭಾವ ಮೊಳೆ ಪ್ಲಸ್ ಕೆ ಮೊಳಕೆ. ಅಳೆಯುವುದರ ಭಾವ ಅಳೆ ಪ್ಲಸ್ ತೆ ಅಳತೆ. ನೆನೆಯುವುದರ ಭಾವ ನೆನೆ ಪ್ಲಸ್ ಪು ನೆನೆಪು. ಸಲುವುದರ ಭಾವ ಸಲು ಪ್ಲಸ್ ಒಳಿ ಸಲುವಳಿ. ತಿಳಿಯುವುದರ ಭಾವ ತಿಳಿ ಪ್ಲಸ್ ಒಳಿಕೆ ತಿಳಿವಳಿಕೆ. ಮೆರೆಯುವುದರ ಭಾವ ಮೆರೆ ಪ್ಲಸ್ ವಣಿಗೆ ಮೆರವಣಿಗೆ.
ಈಗ Krudanthavyaya ಹಾಗಂದ್ರೆ ಏನು? ಧಾತುಗಳಿಗೆ ಉತ್ತ, ಅದೇ, ಅಲು, ಅಲಿಕೆ, ಆ, ಇ, ದು ಇತ್ಯಾದಿ ಪ್ರತ್ಯಯಗಳು ಸೇರಿ ಆದಂತಹ ಪದಗಳೇನಿದೆ ಅವುಗಳನ್ನು ನಾವು ಕೃದಂತಾವ್ಯಯಗಳು ಅಂತ ಹೇಳಿ ಕರಿತೀವಿ. ಉದಾಹರಣೆ ನೋಡಿ, ಉಣ್ಣದೆ, ಬರುತ್ತಾ, ಬರೆದು, ಹೋಗಲಿಕ್ಕೆ, ಮಾಡಿ, ತಿಂದು, ಓಡಿ ಇತ್ಯಾದಿ. ಹೇಳಿ ನೀವೊಂದ್ಸಲ, Krudanthavyaya ಅಂದ್ರೇನು? ಧಾತುಗಳಿಗೆ ಉತ್ತ, ಅದೇ, ಅಲು, ಅಲಿಕೆ, ಆ, ಇ, ದು ಇತ್ಯಾದಿ ಪ್ರತ್ಯಯಗಳು ಸೇರಿ ಆದ ಪದಗಳನ್ನು ಕೃದಂತಾವ್ಯಯಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ಉದಾಹರಣೆಗಳನ್ನು ಗಮನಿಸಿ. ಧಾತುಗಳಿದೆ, ಅವ್ಯಯ ಅರ್ಥದಲ್ಲಿ ಬರುವಂತಹ ಪ್ರತ್ಯಯಗಳು ಏನು ಹೇಳಿದೆ ಅವಿವೆ, ಅವೆರಡೂ ಸೇರಿ Krudanthavyaya ಪದಗಳು ಹೇಗಾಗಿದೆ ಅನ್ನುವಂಥದ್ದನ್ನು ಗಮನಿಸಿ. ನಡೆ ಪ್ಲಸ್ ಉತ್ತ ನಡೆಯುತ್ತ, ಮಾಡು ಪ್ಲಸ್ ಉತ್ತ ಮಾಡುತ್ತ, ಹೋಗು ಪ್ಲಸ್ ದರೆ ಹೋದರೆ, ಮಾಡು ಪ್ಲಸ್ ಅಲು ಮಾಡಲು, ಮಾಡು ಪ್ಲಸ್ ಅಲಿಕ್ಕೆ ಮಾಡಲಿಕ್ಕೆ, ಮಾಡು ಪ್ಲಸ್ ಆ ಮಾಡ, ಮಾಡು ಪ್ಲಸ್ ಇ ಮಾಡಿ, ಓಡು ಪ್ಲಸ್ ಇ ಓಡಿ, ಬರೆ ಪ್ಲಸ್ ದು ಬರೆದು, ತಿನ್ನು ಪ್ಲಸ್ ದು ತಿಂದು. ಈ ಕೃದಂತಾವ್ಯಯಗಳಿಗೆ ವಿಭಕ್ತಿ ಪ್ರತ್ಯಯಗಳನ್ನು ಸೇರಿಸಿದಾಗ ಲಿಂಗಗಳಿಗೆ ಅನುಗುಣವಾಗಿ ಹೇಗೆ ಬದಲಾವಣೆ ಆಗುತ್ತೆ ಅನ್ನುವಂಥದ್ದನ್ನು ಇಲ್ಲಿ ಒಂದು ಉದಾಹರಣೆಗಳಿದೆ, ಅವುಗಳನ್ನು ನೋಡಿ ಗಮನಿಸ್ಕೊಳ್ಳಿ. ಮಾಡುವ ಪ್ಲಸ್ ಅವನು ಪ್ಲಸ್ ಉ ಮಾಡುವವನು, ಮಾಡುವ ಪ್ಲಸ್ ಅವಳು ಪ್ಲಸ್ ಅನ್ನು ಮಾಡುವವಳನ್ನು, ಮಾಡುವ ಪ್ಲಸ್ ಅವಳು ಪ್ಲಸ್ ಇಂದ ಮಾಡುವವಳಿಂದ, ಮಾಡುವ ಪ್ಲಸ್ ಅವನು ಪ್ಲಸ್ ಅಲ್ಲಿ ಮಾಡುವವನಲ್ಲಿ. ಹೀಗೆ ನೀವು ಬೇರೆ ಬೇರೆ ವಿಭಕ್ತಿ ಪ್ರತ್ಯಯಗಳನ್ನು ಸೇರಿಸಿ ಕೂಡ ಹೇಳ್ಕೊಳ್ತಾ ಇದನ್ನು ಅಭ್ಯಾಸ ಮಾಡಿ. ಇದುವರೆಗೂ ನಾನು ಹೇಳಿದಂತಹ ಸಾಧಿತ ನಾಮಪ್ರಕೃತಿಗಳು ಹೇಗಾಗ್ತವೆ, ಕೃದಂತಗಳು ಹಾಗಂದ್ರೇನು, ಅದರ ವಿಧಗಳನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನೀವು ಇದನ್ನು ಚೆನ್ನಾಗಿ ಕೇಳಿಕೊಂಡು ಅಭ್ಯಾಸ ಮಾಡಿ. ಧನ್ಯವಾದಗಳು.